ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PREETHIYINDA KALA CHANNELಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ninety days diet ಚಾಲೆಂಜಲ್ಲಿ ಇವತ್ತು ಸಿಕ್ಸ್ಟೀನ್ತ್ ಡೇ, ಅಂದರೆ ಹದಿನಾರನೇ ದಿವಸ. ಇವತ್ತು ಏನೆಲ್ಲ ಡಯಟ್ ರೆಸಿಪೀಸನ್ನು ಮಾಡಿದ್ದೆ, ಹಾಗೆಯೇ ಹೆಲ್ತಿ ಡ್ರಿಂಕನ್ನು ಮಾಡಿದ್ದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೊನೆಯ ತನಕ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಹೀಗೆ ಪ್ರೋತ್ಸಾಹ ಮಾಡ್ತಾಯಿರಿ. ನೋಡೋಣ ಬನ್ನಿ ಏನಾಯಿತು ಅಂತ.
ಹಾಗೆಯೇ ಈಗ ಚಳಿಗಾಲ ಸ್ವಲ್ಪ ನೀರು ಕುಡಿಬೇಕು ಅನಿಸಲ್ಲ ಅಂತ ಹೇಳ್ಬಿಟ್ಟು ನೀರು ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಆದಷ್ಟು ಒಂದು ಎರಡೂವರೆಯಿಂದ ಮೂರು ಲೀಟ್ರನ್ನಾದ್ರೂ ಕುಡಿಯೋದಕ್ಕೆ ಟ್ರೈ ಮಾಡಿ, ಕುಡಿಲೇಬೇಕು ಡಯಟ್ ಮಾಡ್ತಕ್ಕಂಥವ್ರು. ಈಗ ನೀರು ಕುಡ್ದಾದ ನಂತರ ಇಲ್ಲಿ ಒಂದು ಹೆಲ್ತಿ ಡ್ರಿಂಕನ್ನು ಮಾಡ್ಕೋತಾ ಇದ್ದೀನಿ. ನೆಲ್ಲಿಕಾಯಿ, ಶುಂಠಿ, ಅರಿಶಿನ, ಪೆಪ್ಪರ್ ಪೌಡ್ರು, ಒಂದೆರಡು ಪೀಸ್ ಚಕ್ಕೆ, ಒಂದು ಕಾಲು ಟೀ ಸ್ಪೂನ್ ಸೋಂಪು ಮತ್ತು ಅಜ್ವಾನ ಮತ್ತು ಜೀರಿಗೆ. ಯಾಕೆ ಅಂತೇಳಿದ್ರೆ ಹಿಂದಿನ ದಿವಸ ಸ್ವಲ್ಪ ಹೆವಿ ಆಗಿತ್ತು ಸ್ವಲ್ಪ ಊಟ, ಹಾಗಾಗಿ ಸ್ವಲ್ಪ ಡೈಜೆಷನ್ ಆಗಲಿ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಇದೆಲ್ಲ ಜಾಸ್ತಿ ಒಂಚೂರು ಸ್ಪೈಸಸ್ಗಳನ್ನೇ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸ್ಪೈಸಸ್ಗಳು ಕೆಲವೊಬ್ರಿಗೆ ಹೀಟ್ ಆಗುತ್ತಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ರುಚಿಗೆ ಒಂಚೂರು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಮತ್ತು ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಟೇಸ್ಟನ್ನು ಸಹ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ದೇಹಕ್ಕೆ ಸ್ವಲ್ಪ ತಂಪು ಅನಿಸುತ್ತೆ, ಯಾಕೆಂದರೆ ಈ ಸ್ಪೈಸಸ್ ಎಲ್ಲ ಕೆಲವರಿಗೂ ಸ್ವಲ್ಪ ಹೀಟ್ ಆಗುತ್ತಲ್ವ, ಆದ್ದರಿಂದ ಇದನ್ನು ಹಾಕ್ಕೊಂಬಿಟ್ಟು ಸೋಸ್ಕೊಂಡು sip by sip sip by sip ಕುಡಿಯೋದ್ರಿಂದ ನೋಡಿರಿ ಕಾ ಅರ್ಧ ಲೀಟ್ರ್ ಇದ್ದಿದ್ದು ಕಾಲು ಲೀಟ್ರಿಗೂ ಸ್ವಲ್ಪ ಕಡಿಮೆನೇ ಆಗಿದೆ. ಆ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದೆಲ್ಲನೂ ಅದರಲ್ಲಿರ್ತಕ್ಕಂಥ ಕಂಟೆಂಟ್ ಎಲ್ಲನೂ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇದನ್ನು ಕುಡ್ದಾದ ನಂತರ ಈಗ ಟಿಫನ್ಗೆ ಏನು ಮಾಡ್ಕೊಳ್ಳೋದು ನೋಡೋಣ. ಟಿಫನ್ಗೆ ಇವತ್ತು ಬಂದುಬಿಟ್ಟು ಸ್ವಲ್ಪ ಮನೆಯಲ್ಲಿ ಸ ಜಾಸ್ತಿ ಗೆಸ್ಟ್ ಬರ್ತಾಯಿದ್ರು ಬೆಳಗ್ಗೆ ಇದಕ್ಕೆ ಟಿಫನ್ಗೆ, ಹಂಗಾಗಿ ಒಂದೇ ಸರಿ ಎಲ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ ಸ್ಪೆಷಲ್ ಅಂತಂದರೆ ಹುಚ್ಚೆಳ್ಳು ಚಟ್ನಿ, ಕಡ್ ಶೇಂಗಾ ಚಟ್ನಿ ಮತ್ತು ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಕಾಂಬಿನೇಷನ್ ಸಖತ್ತಾಗಿರುತ್ತಲ್ವ, ಹಂಗಾಗಿ ಅದಕ್ಕೆ ನೋಡಿರಿ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಹುಚ್ಚೆಳ್ಳು ಮತ್ತು ಇದು ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ನೋಡಿರಿ ಇದೆಲ್ಲ ಹುರಿದು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ ಎರಡು ಥರದ್ದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ. ಪುದೀನ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹುಚ್ಚೆಳ್ಳು ಚಟ್ನಿಗೆ. ಶೇಂಗಾ ಚಟ್ನಿಗೆ ನೋಡಿರಿ ತೆಂಗಿನಕಾಯಿ, ಹುರಿಗ ಕಡಲೆಕಾಯಿ ಬೀಜ ಮತ್ತು ಬೆಳ್ಳುಳ್ಳಿ, ಶು ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಇದೆಲ್ಲನೂ ಕಡಲೆಕಾಯಿ ಬೀಜದ ಚಟ್ನಿಗೆ.
ಶೇಂಗಾ ಚ ಚ ಕಡಲೆಬೀಜ ಚಟ್ನಿ ಆಗೋಯ್ತು. ಈಗ ಬಂದುಬಿಟ್ಟು ಹುಚ್ಚೆಳ್ಳು ಚಟ್ನಿನ ಮಿಕ್ಸಿ ಮಾಡ್ಕೊತೀನಿ. ಇವಾಗ ರೊಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ, ರಾಗಿ ರೊಟ್ಟಿಗೆ. ಅದನ್ನೇನು ಮಾಡೋದೇನು ತೋರಿಸಿಲ್ಲ, ಮಾಮ ಮಾಮೂಲಿ ಸುಮಾರು ಸರಿ ತೋರಿಸಿದ್ದೀನಿ ರೊಟ್ಟಿ ರೆಸಿಪಿಗಳನ್ನ. ಅದಕ್ಕೋಸ್ಕರ ಈಗ ಎರಡು ರೊಟ್ಟಿ, ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ ಮತ್ತು ಕಡಲೆಕಾಯಿ ಬೀಜ ಚಟ್ನಿನ ಮಾಡಿಕೊಂಡು ಸಲಾಡ್ ಜೊತೆಗೆ ತಿಂದಿದ್ದಾಯಿತು. ಈಗ ಬಂದುಬಿಟ್ಟು ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಸೇರಿಸ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಕಿನ್ವಾ, ಅಲ್ಲೇ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು, ಹೈ ಪ್ರೋಟೀನ್ ಇರ್ತಕ್ಕಂಥದ್ದು. ಈಗ ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸರುಬೇಳೆ, ಒಂದು ಮುಕ್ಕಾಲು ಗ್ಲಾಸಷ್ಟು ಕಿನ್ವಾನ ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೀನಿ. ನನಗೆ ಟೂ ಟೈಮ್ಸ್ಗೆ ಸಾಕಾಗುತ್ತೆ. ಅದನ್ನು ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದ ನಂತರ ಈಗ ಒಗ್ಗರಣೆಗೆ ಒಂದು ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನಮಗೇನು ಇಷ್ಟ ಬರುತ್ತೋ ಅಷ್ಟು ಕೆಲವೊಂದು ಸ್ಪೈಸಸ್ಗಳನ್ನ, ಅಂದರೆ ನಾನು ಇದನ್ನು ದಾಲ್ ಕಿಚಡಿ ಥರ ಮಾಡ್ಕೊಂಡಿದ್ದೆ. ಹಾಗಾಗಿ ಈ ಪೊಂಗಲ್ಗೆ ಹಾಕ್ತಾರಲ್ವ ಜೀರಿಗೆ, ಸಾಸಿವೆ, ಮೆಣಸು, ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡಿದ್ದೀನಿ. ನಾನು ಈಕ್ವಲಾಗಿ ಜಾ ಅದೇನು ದಾಲ್ ರೈಸು ಮತ್ತು ಪೊಂಗಲು ಸೇಮ್ ಒಂದೇ ಥರ ಬರುತ್ತೆ, ಅದೇ ಥರನೇ ಮಾಡ್ಕೊತೀನಿ. ಈಗ ಬಂದುಬಿಟ್ಟು ಒಂಚೂರು ಹಸಿಮೆಣ್ಸು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿರೋದು ಒಂದು, ಮತ್ತು ಮೆಂತ್ಯ ಸೊಪ್ಪು ಒಂದು ಒಂದು ಹಿಡಿಯಷ್ಟು ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಒಂಚೂರು ಅರಿಶಿನ ಪುಡಿನೂ ಸೇರಿಸಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಈ ಸೊಪ್ಪು ತರಕಾರಿಗಳು ಎಲ್ಲಿ ಬೇಳೆಗಳು ಎಲ್ಲೆಲ್ಲಿ ಬಳಸೋಕ್ಕಾಗುತ್ತೋ ಅಲ್ಲಲ್ಲಿ ನಮ್ಮ ಡಯಟ್ ಫುಡ್ಡಲ್ಲಿ ಸೇರಿಸಿದ್ರೆ ತುಂಬಾ ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು, ಡಯಟ್ಗೂ ಸಹ ತುಂಬಾ ಹೆಲ್ಪ್ ಮಾಡುತ್ತೆ, ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು, ರುಚಿನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆವಾಗಲೇ ಕಿನ್ವಾ ಮತ್ತು ಹೆಸರುಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಈ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿನ ಬರೆಸ್ಕೊಂಬಿಟ್ರೆ ರೆಡಿಯಾಗೋಗುತ್ತೆ ಕಿನ್ವಾ ದಾಲ್ ಕಿಚಡಿ ಅಥವಾ ಪೊಂಗಲ್ ಅಂತನಾದರೂ ಅಂದ್ಕೋಬೋದು. ಈಗ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೋಬೇಕು. ಏಕೆಂದರೆ ಈ ಒಗ್ಗರಣೆ ಮತ್ತು ಈಗ ಬೇಯಿಸಿರ್ತಕ್ಕಂಥ ಇದು ಎಲ್ಲನೂ ಸಹ ಚೆನ್ನಾಗಿ ಒಟ್ಟಿಗೆ ಸೇರಿಕೊಂಡು ಮಿಕ್ಸ್ ಆದರೆ ಟೇಸ್ಟು ಚೆನ್ನಾಗಿರುತ್ತೆ. ಹಂಗಾಗಿ ನೋಡಿ ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಪಾಲಕ್ ಸೊಪ್ಪನ್ನು ಸಹ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಅಥವಾ ಪಾಲಕ್ ಸೊಪ್ಪನ್ನು ರುಬ್ಬಿ ಬೇಕಂದ್ರೂ ಸೇರಿಸ್ಕೋಬೋದು. ಈಗ ಎಂಡಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ರೆಡಿಯಾಗೋಯಿತು. ನನಗೆ ಎರಡು ಟೈಮ್ಗೆ ಸಾಕಾಗೋಗುತ್ತೆ, ಇನ್ನೂ ಹೆಚ್ಚಾಗೋಗುತ್ತೆ ಇದು. ಹಾಗಾಗಿ ಮನೇಲಿನ ಯಾರಾದರೂ ಟೇಸ್ಟ್ ನೋಡ್ತಾರಲ್ವ, ಚೆನ್ನಾಗಿದೆಯಾ ಇಲ್ವೋ ಅಂತೇಳ್ಬಿಟ್ಟು, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿರ್ತೀನಿ. ನನಗೆ ಆದಷ್ಟು ಮೀಡಿಯಮ್ ತೆಳುವಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಇದು ಸ್ವಲ್ಪ ಜಾಸ್ತಿ ಆಯ್ತಲ್ವ, ತುಂಬ ತೆಳುವಾಗಿ ಮಾಡಿಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹಿಂಗೆ ಮಾಡಿದೆ. ಇಲ್ಲಿ ಬಂದುಬಿಟ್ಟು ಬೇಯಿಸಿರ್ತಕ್ಕಂಥ ಕಡಲೆಕಾಯಿ ಬೀಜನೂ ಸಹ ಮೇಲ್ಗಡೆ ಹಾಕ್ಕೊಂಡು ತಿಂದು ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತಲ್ವ ಕಡಲೆಕಾಯಿ ಬೀಜ ಪ್ರೋಟೀನು. ಹಾಗಾಗಿ ಮಧ್ಯಾಹ್ನ ಇದನ್ನು ತ ತಿನ್ಕೊಂಡೆ. ಈಗ ನಾನು ಬೆಳಗ್ಗೆ ಸಂಜೆಗೆ ಅಂತಂದು ಹೇಳ್ಬಿಟ್ಟು ಎರಡು ಟೈಮ್ಗೂ ಮಾಡಿಬಿಟ್ಟೆ. ಆದರೆ ಹೊಟ್ಟೆ ತುಂಬ ಫುಲ್ಲಾಗೋಯಿತು. ಯಾಕೆಂದರೆ ಬೆಳಗ್ಗೆ ರಾಗಿ ರೊಟ್ಟಿ ಮತ್ತು ಇದು ಹೈ ಪ್ರೋಟೀನ್ ಇರ್ತಕ್ಕಂಥದ್ರಿಂದ ಸ್ವಲ್ಪ ಲೇಟಾಗಿ ತಿಂದೆ, ಹಂಗಾಗಿ ಜಾಸ್ತಿ ಆಗೋಯಿತು. ರಾತ್ರಿ ಊಟ ಮಾಡೋಕ್ಕಾಗಲಿಲ್ಲ, ಸ್ಕಿಪ್ ಮಾಡಿಬಿಟ್ಟೆ. ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ thanks.